ನಮಸ್ತೆ ಫ್ರೆಂಡ್ಸ್, ಎಲ್ಲರೂ ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಅನ್ಕೊಳ್ತೀನಿ. ಏನಂತಂದರೆ ಇವತ್ತು ನಾನು ಒಂದು ಕೆಲಸದ ಬಗ್ಗೆ ವಿಡಿಯೋ ಮಾಡ್ತಾ ಇದ್ದೀನಿ. ಅದು ಏನು ಕೆಲಸ ಮತ್ತು ಎಲ್ಲಿ, ಯಾವ ಲೊಕೇಶನ್ನು ಮತ್ತು ಸ್ಯಾಲ್ರಿ ಎಷ್ಟು, ಇದ್ರ ಬಗ್ಗೆ ಫುಲ್ ಮಾಹಿತಿ ನಾನು ಈ ವಿಡಿಯೋದಲ್ಲಿ ಕೊಡ್ತೀನಿ. ಅದರಿಂದ ಫುಲ್ ವಿಡಿಯೋ ನೋಡಿ, ಯಾವುದೇ ಕಾರಣಕ್ಕೂ ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ. ಏನಕ್ಕೆ ಅಂತಂದರೆ ನಿಮ್ಗೆ ಅರ್ಥ ಆಗೋದಿಲ್ಲ, ಅದರಿಂದ ಫುಲ್ ವಿಡಿಯೋ ನೋಡಿ. ಏನು ಅಂತಂದರೆ ಇದು ಕೆಲಸ ಏನು ಅಂತಂದರೆ ATMಗೆ ಕ್ಯಾಶ್ನ ಲೋಡ್ ಮಾಡುವಂಥದ್ದು. ಮತ್ತು ಲೊಕೇಶನ್ನು ಬ್ಯಾಂಗ್ಳೂರ್ JP Nagar Dommalur ಲ್ಲಿ ಇದು ಇರೋದು, ಲೊಕೇಶನ್ ಬ್ಯಾಂಗ್ಳೂರಲ್ಲಿ ಇರೋದು. ಜೊತೆಗೆ ಇದಕ್ಕೆ ಸ್ಯಾಲ್ರಿ ಎಷ್ಟಿರುತ್ತೆ ಅಂತಂದರೆ 16,000 ಸ್ಯಾಲ್ರಿ, ಜೊತೆಗೆ ಪ್ಲಸ್ OTನೂ ಇರುತ್ತೆ. OT ಅಂದರೆ ಎಕ್ಸ್ಟ್ರಾ ಡ್ಯೂಟಿ ಮಾಡಿಸ್ಕೊಂಡಿದ್ದನ್ನ OT ಅಂತ ಕರೀತಾರೆ. ಅದಕ್ಕೂ ಏನು ಅಮೌಂಟ್ ಇದೆ ಅದನ್ನು ಕೊಡ್ತಾರೆ. ಆಮೇಲೆ ಇದಕ್ಕೆ ಯಾರ್ಯಾರು ಅಪ್ಲೈ ಮಾಡ್ಬೋದು ಅಂತಂದರೆ ಫ್ರೆಷರ್ಸ್ ಕೂಡ ಅಪ್ಲೈ ಮಾಡ್ಬೋದು, ಜೊತೆಗೆ ಎಕ್ಸ್ಪೀರಿಯನ್ಸ್ ಹ್ಯಾಂಡ್ ಅಂತ ಇರ್ತಾರಲ್ಲ ಅವರು ಕೂಡ ಅಪ್ಲೈ ಮಾಡ್ಬೋದು. ಆಮೇಲೆ ಇದಕ್ಕೆ ಯಾರನ್ನ ಕೇಳಿದ್ದಾರೆ ಅಂತಂದರೆ ಬರೀ ಹುಡುಗರ್ನ ಮಾತ್ರ ಕೇಳಿದ್ದಾರೆ, ಹುಡುಗಿರ್ನ ಕೇಳಿಲ್ಲ. ಅದರಿಂದ ಹುಡುಗರು ಮಾತ್ರ ಅಪ್ಲೈ ಮಾಡಿ. ನಿಮ್ಗೆ ಏನೇ ಡೌಟ್ ಇದ್ದರೂ ನಾನು ಕೆಳಗಡೆ ಲಿಂಕಲ್ಲಿ ಫೋನ್ ನಂಬರ್ ಕೊಟ್ಟಿರ್ತೀನಿ. ನಿಮ್ಗೆ ಏನೇ ಡೌಟ್ ಇದ್ದರೂ ಅವ್ರನ್ನ ಕೇಳ್ಕೊಳ್ಳಿ, ಎಲ್ಲಿ ಬರಬೇಕು ಮತ್ತು ಇಂಟರ್ವ್ಯೂ ಎಲ್ಲಿರುತ್ತೆ ಅಂತೆಲ್ಲ ಕೇಳ್ಕೊಳ್ಳಿ. ಜೊತೆಗೆ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಮತ್ತು ಇನ್ನೊಬ್ರಿಗೆ ಶೇರ್ ಮಾಡಿ. ನೀವು ಹೋಗಲಿಲ್ಲ ಅಂತಂದ್ರೂ ಕೂಡ ಇನ್ನೊಬ್ರಿಗೆ ಹೆಲ್ಪ್ ಆಗುತ್ತೆ, ಅದರಿಂದ ಶೇರ್ ಮಾಡಿ. ಇಷ್ಟು ಹೇಳಿ ಈ ವಿಡಿಯೋನ ಮುಗಿಸ್ತೀನಿ. Thanks, bye bye friends.